ನೂರಾರು ಮೊಟ್ಟೆ ಟ್ರೈಗಳನ್ನು ಬಳಸಿ ತ್ರಿವರ್ಣ ಧ್ವಜ ನಿರ್ಮಿಸಿದ ಮುಸ್ಲಿಂ ಕುಟುಂಬ, ದೇಶ ಪ್ರೇಮಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತ. ಸುಮಾರು ಹತ್ತು ವರ್ಷಗಳಿಂದ ಚಳ್ಳಕೆರೆ ನಗರದ ಮುಸ್ಲಿಮ್ಸ್ ಕುಟುಂಬದ ಸಹೋದರರಾದ ಅಜ್ಮೀರ್ ಬಾಷಾ ಹಾಗೂ ರೆಹಮಾನ್ ಖಾನ್ ತನ್ನ ಯಾಸಿನ್ ಎಗ್ ಅಂಡ್ ಸ್ವೀಟ್ ಸೆಂಟರ್ನಲ್ಲಿ ಕೋಳಿ ಮೊಟ್ಟೆ ತುಂಬಿದ ಸಾವಿರ ಮೊಟ್ಟೆ ಟ್ರೈ ಬಳಸಿಕೊಂಡು ಭಾರತದ ತ್ರಿವರ್ಣ ಧ್ವಜವನ್ನ ಮಾಡಿದ್ದು, ಮಧ್ಯದಲ್ಲಿ ಅಶೋಕ ಚಕ್ರವನ್ನು ಇಟ್ಟು ತುಂಬಾ ಆಕರ್ಷಣೀಯವಾಗಿ ಕಾಣುವಂತೆ ಮಾಡಿದ್ದಾರೆ. ಈ ಇಬ್ಬರ ಸಹೋದರರು ಸುಮಾರು ಹತ್ತು ವರ್ಷಗಳಿಂದ ಪ್ರತಿ ಸ್ವಾತಂತ್ರ್ಯ ದಿನೋತ್ಸವ ಈ ಮೊಟ್ಟೆ ಟ್ರೈ ಬಳಸಿ ತ್ರಿವರ್ಣ ಧ್ವಜವನ್ನ ನಿರ್ಮಾಣ ಮಾಡುತ್ತಿದ್ದು, ಸ್ನೇಹಿತರು, ಅಭಿಮಾನಿಗಳು ಹಾಗೂ ಸಾರ್ವಜನಿಕರನ್ನ ಕರೆದು ಸಿಹಿ ಹಂಚಿ ಸಂಭ್ರಮ ಪಡ್ತಾರೆ. ಈ ಇಬ್ಬರು ಸಹೋದರರಿಗೆ ತ್ರಿವರ್ಣ ಧ್ವಜದ ಮೇಲೆ ಇರುವ ಅಭಿಮಾನಕ್ಕೆ ಚಳ್ಳಕೆರೆ ನಾಗರಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಒಟ್ಟು ಮೂರು ದಿನಗಳ ಕಾಲ ತ್ರಿವರ್ಣ ಧ್ವಜ ಹೋಲುವ ಕೋಳಿ ಮೊಟ್ಟೆ ತುಂಬಿದ ಟ್ರೈಗಳನ್ನು ಇವರು ಪ್ರದರ್ಶನಕ್ಕೆ ಸಹ ಇಡ್ತಾರೆ. ಇವರ ಈ ಕಾರ್ಯಕ್ಕೆ ಅಭಿಮಾನಿಗಳು, ಹಿತೈಷಿಗಳು, ಸಾರ್ವಜನಿಕರು, ನಾಗರಿಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಕುರಿತಂತೆ ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಕೊರಲಕೋಟೆ ತಿಪ್ಪೇಸ್ವಾಮಿಯವರು ಹೇಳಿದ್ದಾರೆ. ಅವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಇವತ್ತೇನು ನಮ್ಮ ಇಡೀ ಭಾರತ ದೇಶದಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಎಪ್ಪತ್ತೊಂಬತ್ತನೆಯ ಭಾರತೀಯ ಸ್ವಾತಂತ್ರ್ಯೋತ್ಸವದ ಈ ದಿನಾಚರಣೆಯ ಕಾರ್ಯಕ್ರಮವನ್ನ ಬಹಳಷ್ಟು ವಿಶೇಷವಾಗಿ ಈ ನಮ್ಮ ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿನ ವೃತ್ತಿ ಬದುಕಿಗೆ ಆಧಾರವಾಗಿರ್ತಕ್ಕಂಥ ಒಂದು ವ್ಯಾಪಾರ ಬದುಕನ್ನ ಕಟ್ಟಿಕೊಂಡಿರುವಂತಹ ನಮ್ಮ ನಗರದ ಯಾಸಿನ್ ಅವರು ಮತ್ತೆ ರೆಹಮಾನ್ ಅವರು ಅವರ ವೃತ್ತಿ ಬದುಕಿನ ಒಂದು ಕಾರ್ಯಸ್ಥಾನದಲ್ಲಿ ಪ್ರತಿ ವರ್ಷನೂ ಕೂಡ ಸ್ವಾತಂತ್ರ್ಯೋತ್ಸವನ್ನ ಅವರದೇ ಆದಂತಹ ಒಂದು ಏನು ಕೇಸರಿ ಬಿಳಿ ಹಸಿರು ಎನ್ನುವಂತಹ ಒಂದು ಆ, ಅಭಿಮಾನದ ರೀತಿಯಲ್ಲಿ ಆ ಎಕ್ಸ್ ಟ್ರೈಸ್ ಅನ್ನ ಜೋಡಣೆ ಮಾಡುವಂತಹ ಮುಖೇನ ಇಡೀ ಭಾರತದ ಒಂದು ಸ್ವತಂತ್ರ ಅಭಿಮಾನವನ್ನ ಮೆರೀತಕ್ಕಂಥದ್ದು ಇದು ಸಮಾಜಕ್ಕೆ ಮತ್ತು ಇತರೆ ಸಮುದಾಯಗಳಿಗೂ ಕೂಡ ಮಾದರಿ ಅಂತಂದು ಹೇಳಿ ನಾನಾದ್ರೂ ಭಾವಿಸ್ತೇನೆ. ಈ ದೃಷ್ಟಿಯಿಂದಲೂ ಕೂಡ ಗಮನಿಸಿ ಇವರ ಒಂದು ಅರ್ಥದಲ್ಲಿ ಮನತುಂಬಿ ನಲಿತೇನೆ.
ಮುಂದೆ ಮುಂದೆ
ಆದ್ರೆ ಇವತ್ತು ಅತ್ಯಂತ ಅಭಿವೃದ್ಧಿ ಕಂಡಿದೆ ದೇಶ.
ಬಹುದೊಡ್ಡ ಒಂದು ಜಾತ್ಯತೀತವಾಗಿ ಬೆಳೀತಕ್ಕಂಥ ಭಾರತದಲ್ಲಿ ಸ್ವಾತಂತ್ರ್ಯವನ್ನು ಸಮರ್ಥವಾಗಿ ಬಳಸ್ಕೊಳ್ತಿದ್ವಿ ಅನ್ನುವಂತಹ ಈ ಕಾಲಘಟ್ಟದಲ್ಲಿ ಬಹಳ ಯೋಚನೆ ಮಾಡಬೇಕಾಗಿದೆ ನಮ್ಮ ಭಾರತೀಯ ಶೋಚನೀಯ ಸ್ಥಿತಿಯನ್ನ.
ಇರಿ ಇರಿ.
ಇವತ್ತು ಒಬ್ಬ ಪ್ರಜ್ಞಾವಂತ ಒಬ್ಬ ವ್ಯಂಗ್ಯ ಚಿತ್ರಕಾರರು ಒಂದು ಚಿತ್ರವನ್ನ ಬರೆದಿದ್ದಾರೆ. ಇಡೀ ದೇಶಕ್ಕೇನೆ ಅದು ಹೇಳ್ತಕ್ಕಂಥ ಒಂದು ಸಣ್ಣ ಚಿತ್ರ ಆಗಿದ್ರು ಕೂಡ ಇಡೀ ದೇಶವನ್ನೇ ಚಿಂತನೆ ಮಾಡುವಂತಹ ಒಂದು ಚಿ- ಚಿತ್ರ ಏನು ಅಂದ್ರೆ, ಒಬ್ಬ ಅಧಿಕಾರಿ ಟೇಬಲ್ ಮೇಲೆ ಕುಂತಿದ್ದಾರೆ. ಒಬ್ಬ ವಯಸ್ಸಾಗಿರ್ತಕ್ಕಂಥ ಆ ಒಬ್ಬ ವ್ಯಕ್ತಿ ತನ್ನ ಮಕ್ಕಳನ್ನ ಕರ್ಕೊಂಡು ಆ ಆಫೀಸಿಗೆ ಬಂದಿದ್ದಾನೆ. ಆ ಆಫೀಸ್ ಅಧಿಕಾರಿ ಪಿ ಎ ಹೇಳ್ತಾ ಇದ್ದಾನೆ.